ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ಟೈಮ್ಸ್ ಟಿವಿಗೆ ಸ್ವಾಗತ. ನೀವೇನಾದ್ರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದವರು ಆಗಿದ್ದೀರಾ? ಹಾಗೇನೆ ನಿಮ್ಮ ಹತ್ರ ಏಳು ಎಕರೆಗಿಂತ ಹೆಚ್ಚು ಜಮೀನಿದೆನಾ? ಹಾಗಾದ್ರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗೋದು ಖಂಡಿತ. ಹೌದು ವೀಕ್ಷಕರೇ, ಈ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ಏನಾದರೂ ಇ ಎಂ ಐನಲ್ಲಿ ಐಫೋನ್ ಏನಾದರೂ ಖರೀದಿ ಮಾಡಿದ್ರೆ ಈ ಒಂದು ವಿಡಿಯೋನ ನೀವು ತಪ್ಪದೇ ನೋಡಲೇಬೇಕು. ಹೌದು, ಇದೀಗ ಐಫೋನ್ ಅನ್ನ ಇ ಎಂ ಐನಲ್ಲಿ ಖರೀದಿ ಮಾಡಿರೋರಿಗೆ ಸಖತ್ ಶಾಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಹೌದು, ಈ ರೀತಿ ಏನಾದರೂ ನೀವು ಕೂಡ ಮೊಬೈಲ್ಗಳನ್ನ ಖರೀದಿ ಮಾಡಿದ್ದಲ್ಲಿ ನಿಮ್ಮ ಫೋನ್ ಕೂಡ ಲಾಕ್ ಆಗುವಂತಹ ಸಂಭವಗಳು ಇದೀಗ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಏನೇ ಸುದ್ದಿ, ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ವಿಡಿಯೋನ ಲೈಕ್ ಮಾಡಿ. ಅದೇ ರೀತಿಯಾಗಿ ಇದೀಗ ರಾಜ್ಯದ ವಿಕಲಚೇತನರು ಗಮನಿಸಬೇಕಾದದ್ದು, ಹೌದು, ವಿವಿಧ ಯೋಜನೆಗಳ ಅಡಿಯಲ್ಲಿ ಇದೀಗ ಅಂಗವಿಕಲರ ಸೌಲಭ್ಯಕ್ಕಾಗಿ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ.
ಹೌದು, ಇದೀಗ
ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಮೂಲಕ ವಿವಿಧ ಫಲಾನುಭವಿ ಆಧಾರಿತ ಯೋಜನೆಗಳನ್ನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರ್ಜಿ ಆಹ್ವಾನವನ್ನ ಮಾಡಲಾಗಿದೆ. ಈ ಕುರಿತು ಸಂಪೂರ್ಣವಾದ ಮಾಹಿತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ನಿಮ್ಮ ಲಿಸ್ಟ್ನಲ್ಲಿ ಯಾರಾದರೂ ಅಂಗವಿಕಲರು, ವಿಕಲಚೇತನರು ಇದ್ದರೆ ಅವರಿಗೆ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಈ ಒಂದು ಯೋಜನೆಯ ಫಲವನ್ನ ಅವರು ಕೂಡ ಪಡೆಯುವಂತಾಗಲಿ. ಅದೇ ರೀತಿಯಾಗಿ ಬಾಕ್ಸ್ ಆಫೀಸ್ನಲ್ಲಿ ಕಾಂತಾರ ಚಾಪ್ಟರ್ ಒನ್ ಅಬ್ಬರ, ಎಲ್ಲೆಲ್ಲೂ ಧೂಳೆಬ್ಬಿಸಿದ ಸಿನಿಮಾ, ಎರಡೇ ದಿನಕ್ಕೆ ನೂರು ಕೋಟಿ ರೂಪಾಯಿ ಕಲೆಕ್ಷನ್. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಸಿನಿಮಾನ ಕುರಿತು ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದೇ ರೀತಿಯಾಗಿ ಮುಂದಿನದಾಗಿ ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಬಂಪರ್ ನೇಮಕಾತಿ. ಹೌದು, ಎಸ್ ಬಿ ಐನ ಸ್ಪೆಷಲಿಸ್ಟ್ ಆಫೀಸರ್ಗಾಗಿ ನೇಮಕಾತಿ ಅರ್ಜಿ ಆಹ್ವಾನ ಪ್ರಾರಂಭವಾಗಿದ್ದು, ಈ ಒಂದು ನೇಮಕಾತಿಗೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ನಿಮಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಅದೇ ರೀತಿಯಾಗಿ ಅರ್ಜಿ ಶುಲ್ಕ ಆಗಲಿ, ಹಾಗೇನೆ ಏನೆಲ್ಲ ಅರ್ಹತೆಗಳು ಇರಬೇಕು, ಏನೆಲ್ಲ ಕೌಶಲ್ಯತೆಗಳು ಇರಬೇಕು, ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ಮಾಹಿತಿ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ತಪ್ಪದೇ ಲೈಕ್ ಮಾಡಿ. ಹಾಗೇನೆ ಯಾರೆಲ್ಲ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಿದ್ದಾರೋ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿಯಾಗಿ ಎರಡು ದಿನದಿಂದ ಇಳಿಕೆಯನ್ನ ಕಂಡಂತಹ ಬಂಗಾರದ ಬೆಲೆ ಇದೀಗ ಮತ್ತೆ ಏರಿಕೆ. ಹಾಗಾದ್ರೆ ಇವತ್ತಿನ ಏಯ್ಟೀನ್ ಟ್ವೆಂಟಿ ಟೂ ಹಾಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಏನಿದೆ ಅಂತ ಸಂಪೂರ್ಣವಾಗಿ ಮಾಹಿತಿಯೊಂದನ್ನ ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಬಂಗಾರದ ಪ್ರಿಯರು ಯಾರೆಲ್ಲ ಇದ್ದೀರಾ, ಈ ಒಂದು ವಿಡಿಯೋನ ತಪ್ಪದೇ ನೋಡಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಬಿ ಪಿ ಎಲ್ ಕಾರ್ಡ್ನ ಕುರಿತು ಬಂದಿರುವಂತಹ ಮಾಹಿತಿಯೊಂದನ್ನ ಇದೀಗ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ಪಡಿತರ ಚೀಟಿಯನ್ನ ಹೊಂದಿದ ಯಾವುದೇ ಸದಸ್ಯರ ಹತ್ರ ನಾಲ್ಕು ಚಕ್ರದ ವಾಹನ ಇದ್ದಲ್ಲಿ ಅಂತಹವರ ಅಥವಾ ಅಂತಹ ವ್ಯಕ್ತಿಯನ್ನ ಅವಲಂಬಿಸಿದ ಯಾವುದೇ ಕುಟುಂಬ ಸದಸ್ಯರ ಬಿ ಪಿ ಎಲ್ ಕಾರ್ಡ್ಗಳನ್ನ ಇದೀಗ ರದ್ದು ಮಾಡಲಾಗುವುದು. ಅದೇ ರೀತಿಯಾಗಿ ನೀವೇನಾದರೂ ಜಿ ಎಸ್ ಟಿ ಅಥವಾ ಯಾವುದೇ ರೀತಿಯಾದ ಆದಾಯ ತೆರಿಗೆಗಳನ್ನು ಪಾವತಿ ಮಾಡುತ್ತಿದ್ದಲ್ಲಿ ಅಂತಹ ವ್ಯಕ್ತಿ ಅಥವಾ ಅಂತಹವರನ್ನ ಅವಲಂಬಿಸಿದ ಯಾವುದೇ ಕುಟುಂಬದ ಸದಸ್ಯರ ಬಿಪಿಎಲ್ ಕಾರ್ಡ್ಗಳನ್ನು ಸಹಿತ ಇದೀಗ ರದ್ದು ಮಾಡುವಂತಹದ್ದು. ಹಾಗೇನೆ ಸರ್ಕಾರಿ ನೌಕರಿಯಲ್ಲಿರುವವರು ಹಾಗೇನೆ ಸಹಕಾರಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಯಾವುದೇ ಖಾಯಂ ಸಿಬ್ಬಂದಿ ಮತ್ತು ಅವರನ್ನ ಅವಲಂಬಿಸಿರುವ ಕುಟುಂಬದ ಸದಸ್ಯರ ಬಿಪಿಎಲ್ ಕಾರ್ಡ್ಗಳನ್ನು ಕೂಡ ಇದೀಗ ವರ್ಗಾವಣೆ ಮಾಡುತ್ತಿರುವಂಥದ್ದು. ಹಾಗೆಯೇ ವೃತ್ತಿಪರ ನೌಕರರು ಅಂದರೆ ವೈದ್ಯರು, ಇಂಜಿನಿಯರ್, ವಕೀಲರು ಇಂತಹವರನ್ನ ಅವಲಂಬಿಸಿದ ಯಾವುದೇ ಕುಟುಂಬದ ಸದಸ್ಯರ ಬಿಪಿಎಲ್ ಕಾರ್ಡ್ಗಳನ್ನು ಕೂಡ ಇದೀಗ ರದ್ದು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನೋಂದಾಯಿತ ಗುತ್ತಿಗೆದಾರರು, ಎಪಿಎಂಸಿ ಟ್ರೇಡರ್ಗಳು, ಹಾಗೇನೆ ಕಮಿಷನ್ ಏಜೆಂಟ್ ಮತ್ತು ಬೀಜ ಮತ್ತು ರಸಗೊಬ್ಬರಗಳ ಡೀಲರ್ಸ್ ಇತ್ಯಾದಿ ಉದ್ಯೋಗದಲ್ಲಿ ಇರುವಂತಹವರು ಅಂತಹವರನ್ನು ಅವಲಂಬಿಸಿದ ಕುಟುಂಬದ ಸದಸ್ಯರ ಬಿಪಿಎಲ್ ಕಾರ್ಡ್ಗಳನ್ನ ಕೂಡ ಇದೀಗ ಎಪಿಎಲ್ ಕಾರ್ಡ್ಗಳನ್ನಾಗಿ ಮಾರ್ಪಾಡು ಮಾಡ್ತಿರುವಂತದ್ದು. ಮತ್ತೆ ಆಧುನಿಕ ಶಾಲಾ ಕಾಲೇಜುಗಳ ನೌಕರರ ಬಿಪಿಎಲ್ ಕಾರ್ಡ್ಗಳನ್ನು ಕೂಡ ಇದೀಗ ರದ್ದು ಮಾಡ್ತಿರುವಂತಹದ್ದು. ಅದೇ ರೀತಿಯಾಗಿ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳು, ಮಂಡಳಿಗಳು, ನಿಗಮಗಳ ಖಾಯಂ ನೌಕರರು ಹಾಗೇನೆ ಸ್ವಾಯತ್ತ ಸಂಸ್ಥೆ ಮತ್ತು ಮಂಡಳಿ ನೌಕರರು ಅಥವಾ ಅವರನ್ನ ಅವಲಂಬಿಸಿದ ಯಾವುದೇ ರೀತಿಯಾದ ಕುಟುಂಬದ ಸದಸ್ಯರ ಬಿಪಿಎಲ್ ಕಾರ್ಡ್ಗಳನ್ನ ಕೂಡ ಇದೀಗ ಅನರ್ಹರ ಪಟ್ಟಿಯಲ್ಲಿ ಸೇರ್ಪಡೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ವೀಕ್ಷಕರೇ, ನೀವು ಕೂಡ ಈ ಒಂದು ಪಟ್ಟಿಯಲ್ಲಿ ಬರ್ತಾ ಇದ್ರೆ ನಿಮ್ಮ ಬಿಪಿಎಲ್ ಕಾರ್ಡ್ ಅಥವಾ ಪಡಿತರ ಚೀಟಿ ಕೂಡ ಇದೀಗ ಅನರ್ಹರ ಪಟ್ಟಿಯಲ್ಲಿ ಸೇರ್ಪಡೆಯಾಗಬಹುದು. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಮಾಹಿತಿಯ ಬಗ್ಗೆ ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೇನೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದ ಮುಂದಿನ ಸುದ್ದಿಯೊಂದನ್ನ ನೋಡೋದಾದ್ರೆ, ಹೌದು, ನೀವು ಕೂಡ ಇ ಎಂ ಐನ ಮೂಲಕ ಯಾವುದೇ ರೀತಿಯಾದ ಫೋನ್, ಐಫೋನ್ ಅಥವಾ ಯಾವುದೇ ಬೇರೆ ಕಂಪನಿಯ ಫೋನ್ಗಳನ್ನ ಏನಾದರೂ ಖರೀದಿ ಮಾಡಿದ್ರೆ ನಿಮ್ಮ ಫೋನ್ ಕೂಡ ಇದೀಗ ಲಾಕ್ ಆಗಬಹುದು. ಹೌದು ವೀಕ್ಷಕರೇ, ಈ ಬಗ್ಗೆ ಮಾಹಿತಿಯೊಂದನ್ನ ಇದೀಗ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹೌದು, ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ ಶೀಘ್ರದಲ್ಲೇ ಹೊಸ ನಿಯಮವೊಂದನ್ನ ಜಾರಿಗೆ ತರುವ ಬಗ್ಗೆ ಚಿಂತನೆಯೊಂದನ್ನ ನಡೆಸಿದ್ದು, ಇದರ ಪ್ರಕಾರ ಇ ಎಂ ಐನ ಮೂಲಕ ಯಾವುದೇ ಮೊಬೈಲ್ ಫೋನ್ಗಳನ್ನ ಖರೀದಿ ಮಾಡಿದರೆ ಇದೀಗ ಅವರಿಗೆ ಹೊಸ ನಿಯಮಗಳು ಅಪ್ಲೈ. ಹೌದು, ಇದೀಗ ಇ ಎಂ ಐನ ಮೂಲಕ ಖರೀದಿಸಲಾದ ಮೊಬೈಲ್ ಫೋನ್ಗಳ ಕಂತುಗಳನ್ನು ಪಾವತಿಸಲು ವಿಫಲರಾದರೆ ಸಾಲ ನೀಡಿದ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಇದೀಗ ಆ ಫೋನ್ಗಳನ್ನು ಕೂಡಲೇ ದೂರದಿಂದ ಲಾಕ್ ಮಾಡಬಹುದಾಗಿದೆ. ಹೌದು, ಗ್ರಾಹಕರ ಸಾಲದ ವಲಯದಲ್ಲಿ ಹೆಚ್ಚುತ್ತಿರುವ ಸುಸ್ತಿ ಸಾಲಗಳನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಆರ್ ಬಿ I ಇದೀಗ ಈ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ಳಲು ಮುಂದಾಗಿದೆ. ಹೌದು, ಇದೀಗ ಯಾರೆಲ್ಲ ಇ ಎಂ ಐನ ಮೂಲಕ ಮೊಬೈಲ್ ಫೋನ್ಗಳನ್ನ ಖರೀದಿ ಮಾಡಿ ಮತ್ತು ಸಾಲವನ್ನ ಮರುಪಾವತಿ ಮಾಡಲು ಅಂದರೆ ತಿಂಗಳ ಇ ಎಂ ಐನ ಕಟ್ಟಲು ಯಾರೆಲ್ಲ ವಿಫಲರಾಗ್ತಾರೋ ಅಂತವರ ಫೋನ್ಗಳನ್ನ ಇದೀಗ ಸಾಲ ಕೊಟ್ಟ ಸಂಸ್ಥೆ ಮತ್ತು ಬ್ಯಾಂಕ್ಗಳು ದೂರದಿಂದಲೇ ಅವರ ಫೋನ್ಗಳನ್ನ ಲಾಕ್ ಮಾಡುವಂತಹ ಸಿಸ್ಟಮ್ ಇದೀಗ ಜಾರಿಗೆ ಬರಲಾಗುತ್ತದೆ. ಅದೇ ರೀತಿಯಾಗಿ ಮುಂದಿನ ಸುದ್ದಿಯೊಂದು ರಾಜ್ಯದ ವಿಕಲಚೇತನರ ವಿವಿಧ ಯೋಜನೆಯ ಅಡಿಯಲ್ಲಿ ಸೌಲಭ್ಯಕ್ಕಾಗಿ ಅರ್ಜಿ ಆಹ್ವಾನದ ಕುರಿತು ಬಂದಿರುವಂತದ್ದು. ಹೌದು, ಆಧಾರ ಯೋಜನೆ, ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ, ಹಾಗೇನೆ ಪ್ರತಿಭಾವಂತ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಯೋಜನೆ, ನಿರುದ್ಯೋಗ ಭತ್ಯೆ, ಶಿಶುಪಾಲನಾ ಭತ್ಯೆ, ಮರಣ ಪರಿಹಾರ ನಿಧಿ, ಪ್ರತಿಭೆ ಯೋಜನೆ, ಹಾಗೇನೆ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್, ಹಾಗೇನೆ ದೃಷ್ಟಿದೋಷ ಹೊಂದಿರುವ ವಿಕಲಚೇತನರಿಗೆ ಬ್ರೈಲ್ ಕಿಟ್ ಯೋಜನೆ, ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆ, ಹಾಗೇನೆ ಶ್ರವಣ ದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಯೋಜನೆ, ಅದೇ ರೀತಿಯಾಗಿ ಸಾಧನ ಸಲಕರಣೆ ಯೋಜನೆ, ಹಾಗೇನೆ ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ ಯೋಜನೆಗಳನ್ನ ಇದೀಗ ಈ ಎಲ್ಲ ಯೋಜನೆಗಳಿಗೆ ಅರ್ಜಿ ಆಹ್ವಾನವನ್ನ ಮಾಡಿರುವಂತದ್ದು. ಹಾಗಾದರೆ ವೀಕ್ಷಕರೇ, ಈ ಎಲ್ಲ ಯೋಜನೆಗಳಿಗೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಗ್ರಾಮ್ ಒನ್, ಕರ್ನಾಟಕ ಒನ್ ಮತ್ತು ಸೇವಾ ಸಿಂಧು ಪೋರ್ಟಲ್ನ ಅಡಿಯಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವೆಬ್ಸೈಟ್ಗೆ ಆನ್ಲೈನ್ ಮೂಲಕ ವಿಕಲಚೇತನರು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಹೌದು, ಇದೀಗ ಅರ್ಜಿಯನ್ನ ಸಲ್ಲಿಸಿದ ಮೇಲೆ ಅರ್ಜಿಯ ಸ್ವೀಕೃತಿಯೊಂದಿಗೆ ಎಲ್ಲಾ ಪೂರಕ ದಾಖಲಾತಿಗಳ ಹಾರ್ಡ್ ಕಾಪಿಯೊಂದಿಗೆ ನೀವು ಆಯಾ ತಾಲೂಕಿನ ತಾಲೂಕು ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿವಿಧ ಉದ್ದೇಶದ ಪುನರ್ವಸತಿ ಕಾರ್ಯಕರ್ತರು ಎಂಆರ್ಡಬ್ಲ್ಯೂಗಳಲ್ಲಿ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಕುಟುಂಬದಲ್ಲಿ ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ ವಿಕಲಚೇತನರು ಇದ್ರೆ ಅವರಿಗೆ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ ಅಥವಾ ಈ ಒಂದು ಮಾಹಿತಿಯನ್ನ ಅವರಿಗೆ ತಪ್ಪದೇ ತಿಳಿಸಿ. ಅದೇ ರೀತಿಯಾಗಿ ಮುಂದಿನ ಸಿನಿಮಾ ಸುದ್ದಿಯೊಂದನ್ನ ನೋಡೋದಾದ್ರೆ, ಹೌದು, ಕಾಂತಾರ ಚಾಪ್ಟರ್ ಒನ್ ಇದೀಗ ಬಾಕ್ಸ್ ಆಫೀಸ್ ನಲ್ಲೇ ಸಖತ್ ಧೂಳೆಬ್ಬಿಸಿದೆ. ಹೌದು, ಕೇವಲ ಎರಡೇ ದಿನಕ್ಕೆ ಈ ಕಾಂತಾರ ಚಿತ್ರ ಬರೋಬ್ಬರಿ ನೂರು ಕೋಟಿ ರೂಪಾಯಿಗೂ ಅಧಿಕದ ಕಲೆಕ್ಷನ್ ನ ಮಾಡಿದ್ದು, ಈ ರೀತಿಯ ಅಪರೂಪದ ಸಾಧನೆ ಮಾಡಿದ ಕನ್ನಡದ ಕೆಲವೇ ಚಿತ್ರಗಳ ಸಾಲಿನಲ್ಲಿ ಈ ಸಿನಿಮಾ ಕೂಡ ಇದೀಗ ಸೇರ್ಪಡೆಯಾಗಿದೆ. ಹೌದು, ಈ ವರ್ಷದ ಎರಡನೇ ನೂರು ಕೋಟಿ ರೂಪಾಯಿಯ ಕ್ಲಬ್ ಸಿನಿಮಾ ಇದಾಗಿದ್ದು, ಈ ಮೊದಲು ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಇಂತಹ ಸಾಧನೆಯೊಂದನ್ನ ಮಾಡಿತ್ತು. ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ್, ಗುಲ್ಶನ್ ದೇವಯ್ಯ ಸೇರಿದಂತೆ ಮೊದಲಾದವರು ನಟನೆಯನ್ನ ಮಾಡಿದ್ದು, ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ದಸರಾದ ಪ್ರಯುಕ್ತ ಅಕ್ಟೋಬರ್ ಎರಡರಂದು ರಿಲೀಸ್ ಆಯಿತು. ಹೌದು, ಈ ಚಿತ್ರವು ಮೊದಲನೇ ದಿನವೇ ಅರವತ್ತೆರಡು ಕೋಟಿ ರೂಪಾಯಿಯ ಕಲೆಕ್ಷನ್ ಮಾಡಿದ್ದು, ಕೇವಲ ಎರಡೇ ದಿನಕ್ಕೆ ಈ ಚಿತ್ರಕ್ಕೆ ದೊಡ್ಡ ಮಟ್ಟದ ಕಲೆಕ್ಷನ್ ಒಂದು ಆಗಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ಕಾಂತಾರ ಚಾಪ್ಟರ್ ಟು ಸಿನಿಮಾವನ್ನ ಈಗಾಗಲೇ ವೀಕ್ಷಣೆ ಮಾಡಿದ್ದಲ್ಲಿ ಕಾಮೆಂಟ್ ನಲ್ಲಿ ನಮಗೆ ಎಸ್ ಅಂತ ಟೈಪ್ ಮಾಡಿ, ಹಾಗೇನೆ ನಿಮ್ಮ ಅನಿಸಿಕೆಗಳನ್ನ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಬಹುದಾಗಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇದೀಗ ಅರವತ್ಮೂರು ಎಸ್ಸಿಒ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದ್ದು, ಬ್ಯಾಂಕ್ ಒದಗಿಸಿದ ಮಾಹಿತಿಯ ಪ್ರಕಾರ ಅರ್ಜಿಗಳ ಗಡುವನ್ನು ಅಕ್ಟೋಬರ್ ಹದಿನೈದರವರೆಗೆ ವಿಸ್ತರಿಸಲಾಗಿದೆ. ಆಸಕ್ತ ಅಭ್ಯರ್ಥಿಗಳು ಇದೀಗ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅದರಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಲು ಅಭ್ಯರ್ಥಿಯು ಹಣಕಾಸು ವಿಷಯದಲ್ಲಿ ಪದವಿ ಮತ್ತು ಎಂಬಿಎ, ಪಿಜಿಡಿಬಿಎ, ಪಿಜಿಡಿಎಂ, ಎಂಎಂಎಸ್, ಹಣಕಾಸು, ಸಿಎ, ಸಿಎಫ್ಎ, I C W A ಪದವಿಯನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಅಭ್ಯರ್ಥಿಗಳು ಸಂಬಂಧಿತ ಕ್ಷೇತ್ರದಲ್ಲಿ ಮೂರು ವರ್ಷಗಳ ನಂತರದ ಅರ್ಹತಾ ಅನುಭವಗಳನ್ನು ಹೊಂದಿರಬೇಕು. ಅದಲ್ಲದೆ ಅಭ್ಯರ್ಥಿಗಳು ಬ್ಯಾಲೆನ್ಸ್ ಶೀಟ್ ತಯಾರಿಕೆ, ಮೌಲ್ಯಮಾಪನ, ಕ್ರೆಡಿಟ್ ಪ್ರಸ್ತಾವನೆಯ ಮೌಲ್ಯಮಾಪನ ಮತ್ತು ಕ್ರೆಡಿಟ್ ಮೇಲ್ವಿಚಾರಣೆಯ ಕಾರ್ಯಗಳ ಜ್ಞಾನವನ್ನ ಮತ್ತು ಕೌಶಲ್ಯಗಳನ್ನು ಹೊಂದಿರಬೇಕು. ಸ್ಪೆಷಲಿಸ್ಟ್ ಆಫೀಸರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ವಯಸ್ಸು ಕನಿಷ್ಠ ಇಪ್ಪತ್ತೈದು ವರ್ಷಗಳು ಮತ್ತು ಗರಿಷ್ಠ ಮೂವತ್ತೈದು ವರ್ಷಗಳು ಆಗಿರಬೇಕು. ಅದೇ ರೀತಿಯಾಗಿ ಮೀಸಲಾತಿ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡಲಾಗುವುದು. ಅದೇ ರೀತಿಯಾಗಿ ವೀಕ್ಷಕರೇ, ನಿಮ್ಮ ಗ್ರೂಪ್ನಲ್ಲಿ ಯಾರೆಲ್ಲ ಬ್ಯಾಂಕಿಂಗ್ ಎಕ್ಸಾಮ್ಗಾಗಿ ಪ್ರಯತ್ನ ಮಾಡುತ್ತಿದ್ದಾರೋ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡುತ್ತಾ ಮುಂದಿನ ಸುದ್ದಿಯೊಂದನ್ನ ನೋಡೋದಾದ್ರೆ, ಭಾರತದಲ್ಲಿ ಇಂದು ಚಿನ್ನದ ಬೆಲೆ ಭಾರಿ ಏರಿಕೆಯೊಂದನ್ನ ಅನುಭವಿಸಿದೆ. ಹೌದು, ನಿನ್ನೆ ಮತ್ತು ಮೊನ್ನೆ ಕ್ರಮೇಣವಾಗಿ ಇಳಿಕೆಯೊಂದನ್ನ ಕಂಡಿದ್ದ ಚಿನ್ನದ ಬೆಲೆ ಇದೀಗ ಇಂದು ಮತ್ತೆ ಏರಿಕೆಯೊಂದನ್ನ ಕಂಡಿದೆ. ಹೌದು ವೀಕ್ಷಕರೇ, ಇಂದಿನ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಮಿಗೆ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಇದ್ದು, ನಿನ್ನೆಗಿಂತ ಇವತ್ತು ಎಂಟುನೂರ ಎಪ್ಪತ್ತು ರೂಪಾಯಿ ಏರಿಕೆಯನ್ನ ಕಂಡಿದೆ. ಹಾಗೆಯೇ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಮಿಗೆ ಇವತ್ತು ಒಂದು ಲಕ್ಷ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು ಇದ್ದು, ನಿನ್ನೆಗಿಂತ ಎಂಟುನೂರು ರೂಪಾಯಿಗಳನ್ನು ಏರಿಕೆಯನ್ನ ಕಂಡಿದೆ. ಅದೇ ರೀತಿಯಾಗಿ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತು ಭಾರತದಲ್ಲಿ ಪ್ರತಿ ಹತ್ತು ಗ್ರಾಮಿಗೆ ಎಂಬತ್ತೊಂಬತ್ತು ಸಾವಿರದ ಐದುನೂರ ಐವತ್ತು ಇದ್ದು, ನಿನ್ನೆಗಿಂತ ಇವತ್ತು ಆರುನೂರ ಐವತ್ತು ಏರಿಕೆಯನ್ನ ಕಂಡಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಾವು ಕೊಡುವ ಮಾಹಿತಿಗಳು ನಿಮಗೆ ಏನಾದರೂ ಇಷ್ಟವಾಗುತ್ತಿದ್ದಲ್ಲಿ ಖಂಡಿತ ನಮ್ಮ ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಹಾಗೇನೆ ಹೆಚ್ಚು ಹೆಚ್ಚು ಕಮೆಂಟ್ ಮತ್ತು ಶೇರ್ನ ಮಾಡಿ. ಧನ್ಯವಾದಗಳು.